ನಮ್ಮ ಮೈಸೂರಿಗೆ ಮೈಸೂರು ಅನ್ನೋ ಹೆಸರು ಹೇಗೆ ಬಂತು?
ಹಾಯ್ ಸ್ನೇಹಿತರೆ, ನಮ್ಮ ಈ ವಿಡಿಯೋನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ.
ಮೈಸೂರು ಅರಮನೆಯನ್ನ ಎಷ್ಟು ಬಾರಿ ಕಟ್ಟಲಾಯಿತು?
ಹಂಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಫ್ಯಾಮಿಲಿ ಜೊತೆಗೆ ನಾವು ಕಳೆದಂಥ 2 ದಿನಗಳ ಸವಿ ನೆನಪು ಇದು, ಮರೆಯಲಾರದಂಥ ಸವಿ ನೆನಪು ಸುದಿನ ಶೂಗಳಿಗೆ.
ಎಷ್ಟು ವರ್ಷಗಳವರೆಗೆ ಕಟ್ಟಲಾಯಿತು? ಮೈಸೂರು ಅರಮನೆಯನ್ನ ಕಟ್ಟಬೇಕಾದ್ರೆ ಎಷ್ಟೆಲ್ಲ ಅನಾಹುತಗಳು ನಡೆದು ಹೋಯಿತು ಗೊತ್ತಾ? ಜೊತೆಗೆ ಅಷ್ಟು ಬೃಹತ್ತಾದಂಥ ಮೈಸೂರು ಅರಮನೆಯನ್ನ ಕಟ್ಟೋದಕ್ಕೆ ಎಷ್ಟು ಹಣ ಖರ್ಚಾಗಿತ್ತು?
ಇದು ನಿಮ್ಮೆಲ್ಲರಿಗೂ ಇಷ್ಟ ಆದಮೇಲೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ.
ಅಷ್ಟೇ ಅಲ್ಲದೆ ಮೈಸೂರು ಅರಮನೆಗೆ ಸುರಂಗ ಮಾರ್ಗಗಳು ಇರೋದು ನಿಜಾನಾ ಅನ್ನೋಂಥ ಮೈಸೂರು ಅರಮನೆಯ ರಹಸ್ಯಗಳನ್ನು ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀನಿ.
ಹಾಗೆ ಯಾರ್ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಅವರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋ ಮೂಲಕ ನನಗೆ ಇನ್ನಷ್ಟು ಪ್ರೋತ್ಸಾಹ ಕೊಡಿರಿ.
ಮೈಸೂರು ಸಾಂಸ್ಕೃತಿಕ ನಗರಿ ಅಂತಲೇ ಕರೆಯಲ್ಪಡುವ ಮೈಸೂರಿಗೆ ಈ ಹೆಸರು ಹೇಗೆ ಬಂತು ಅಂತ ನೋಡೋದಾದ್ರೆ, ಇದರ ಹಿಂದೆ ಒಂದು ರಹಸ್ಯಮಯವಾದಂಥ ಕಥೆಯೇ ಇದೆ.
ನಿಮ್ಮ ಮನೆ ಮಗಳಾಗಿ ಇನ್ನೂ ಹೆಚ್ಚು ಹೆಚ್ಚಿಗೆ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿರಿ. Thank you. ಬರ್ರಿ, ಇವಾಗ ನಾವು ಕಳೆದಂಥ ಸುದಿನ, ನಾವು ನೋಡಿದಂಥ ನಮ್ಮ ಮೊದಲ ಬಾರಿಗೆ ನಮ್ಮ ಲೈಫಲ್ಲಿ ನಾವು ನೋಡಿದಂಥ ಒಂದು ಸುಮಧುರ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ.
ಮೈಸೂರಲ್ಲಿ ಮುಂಚೆ ಒಬ್ಬ ದೈತ್ಯನಾಗಿದ್ದಂಥ ಮಹಿಷಾಸುರ ಎಂಬ ರಾಕ್ಷಸ ವಾಸವಾಗಿದ್ದ. ಅವನು ಎಲ್ಲರಿಗೂ ತುಂಬಾ ತೊಂದರೆ ಕೊಡ್ತಿದ್ದ. ಈ ರಾಕ್ಷಸನಿಂದ ರಕ್ಷಿಸಲು ಪಾರ್ವತಿ ದೇವಿಯು ಚಾಮುಂಡೇಶ್ವರಿಯ ಅವತಾರವನ್ನ ಎತ್ತಿ ಮೈಸೂರಿನ ಒಂದು ಬೆಟ್ಟದ ಮೇಲೆ ಆ ರಾಕ್ಷಸನನ್ನ ಕೊಂದು ಆ ಬೆಟ್ಟದ ಮೇಲೆಯೇ ಚಾಮುಂಡೇಶ್ವರಿ ನೆಲೆಸಿದ್ದರಿಂದ ಅಂದಿನಿಂದ ಆ ಬೆಟ್ಟಕ್ಕೆ ಚಾಮುಂಡೇಶ್ವರಿ ಬೆಟ್ಟ ಎಂಬ ಹೆಸರು ಬಂತು. ಹಾಗೆ ಆ ಊರಿನಲ್ಲಿ ಮಹಿಷಾಸುರನು ವಾಸ ಮಾಡ್ತಿದ್ರಿಂದ ಆ ಊರಿಗೆ ಮಹಿಷಾಸುರನ ಊರು ಅಥವಾ ಮಹಿಷೂರ್ ಎಂದು ಕರೆಯುತ್ತಾ ಕರೆಯುತ್ತಾ ಅದು ಮೈಸೂರು ಎಂದು ಬದಲಾಯಿತು. ಈ ಮೈಸೂರು ಹಲವಾರು ವಿಶೇಷತೆಗಳನ್ನು ಒಳಗೊಂಡು ಅದರಲ್ಲಿ ಮೈಸೂರಿನ ಅರಮನೆ ತುಂಬಾ ಪ್ರಸಿದ್ಧಿಯನ್ನು ಹೊಂದಿದೆ. ಈ ಅರಮನೆಗೆ ಮತ್ತೊಂದು ಹೆಸರಿದೆ, ಅದೇ ಅಂಬಾವಿಲಾಸ ಅರಮನೆ. ಮೈಸೂರು ನಗರಗಳಲ್ಲಿರುವ ಅನೇಕ ಅರಮನೆಗಳಲ್ಲಿ ಮುಖ್ಯವಾದ ಅರಮನೆ ಇದು. ಇದೇ ಕಾರಣದಿಂದ ಮೈಸೂರನ್ನ ಅರಮನೆಗಳ ನಗರ ಅಂತ ಕರೆಯಲಾಗುತ್ತೆ. ಈ ಅರಮನೆ ಇಂದಿನ ಮೈಸೂರು ಸಂಸ್ಥಾನದ ಒಡೆಯರ್ ವಂಶದ ರಾಜರುಗಳ ನಿವಾಸ ಮತ್ತು ದರ್ಬಾರು ಶಾಲೆಯಾಗಿತ್ತು. ಮೈಸೂರು ಅರಮನೆಯ ಇತಿಹಾಸ ಸರಿಸುಮಾರು 600 ವರ್ಷಗಳಷ್ಟು ಹಳೆಯದು. ಒಡೆಯರ್ ಅರಸರು 14ನೇ ಶತಮಾನದಲ್ಲಿ ಒಂದು ಅರಮನೆಯನ್ನು ಕಟ್ಟಿದ್ದರು. 1638ರಲ್ಲಿ ರಣಧೀರ ಕಂಠೀರವ ನರಸರಾಜ ಒಡೆಯರ್ ಕಾಲದಲ್ಲಿ ಆ ಅರಮನೆಗೆ ಸಿಡಿಲು ಬಡಿದು ಅರಮನೆ ನಾಶವಾಗಿತ್ತು. ಆಗ ಅರಮನೆಯನ್ನ ರಿಪೇರಿ ಮಾಡಿಸಿ ಸರಿಪಡಿಸಲಾಗಿತ್ತು. ಆದರೆ ಅರಮನೆ ಕೆಲ ವರ್ಷಗಳ ನಂತರ ಮತ್ತೆ ಪೂರ್ತಿಯಾಗಿ ಹಾಳಾಗಿದ್ದರಿಂದ 1793ರ ಟಿಪ್ಪು ಸುಲ್ತಾನ್ ಕಾಲಾವಧಿಯಲ್ಲಿ ಪೂರ್ತಿ ಅರಮನೆಯನ್ನ ಬೀಳಿಸಲಾಯಿತು. ಮತ್ತೆ 1803ರಲ್ಲಿ ಮೂರನೇ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಹೊಸದಾಗಿ ಮರ ಮತ್ತು ಇಟ್ಟಿಗೆಯಿಂದ ಮತ್ತೊಂದು ಅರಮನೆಯನ್ನ ನಿರ್ಮಿಸಲಾಯಿತು. ಆದರೆ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿಯವರ ಮದುವೆಯ ಸಂದರ್ಭದಲ್ಲಿ ಅರಮನೆಗೆ ಇದ್ದಕ್ಕಿದ್ದಂತೆ ಬೆಂಕಿ ಬಿದ್ದು ಅರಮನೆಯೆಲ್ಲ ಸಂಪೂರ್ಣವಾಗಿ ನಾಶವಾಯಿತು. ಇದರಿಂದ ಅರಮನೆ ವಾಸಿಗಳು ಸಮೀಪದ ಜಗನ್ಮೋಹನ ಅರಮನೆಗೆ ಸ್ಥಳಾಂತರವಾಗ್ತಾರೆ. ಇದಾದ ನಂತರ ಮತ್ತೆ ವಿಭಿನ್ನವಾಗಿ ಕನಸಿನ ಅರಮನೆಯನ್ನು ನಿರ್ಮಾಣ ಮಾಡಲು ಬ್ರಿಟಿಷ್ ವಾಸ್ತುಶಿಲ್ಪಿಯಾಗಿದ್ದಂಥ ಹೆನ್ರಿ ಇರ್ವಿನ್ ಅವರನ್ನ ನೇಮಕ ಮಾಡಲಾಗುತ್ತೆ. 1897ರಲ್ಲಿ ಅರಮನೆಯನ್ನ ಕಟ್ಟೋದಕ್ಕೆ ಪ್ರಾರಂಭಿಸ್ತಾರೆ. 15 ವರ್ಷಗಳ ದೀರ್ಘ ಅವಧಿಯ ನಂತರ 1912ರಲ್ಲಿ ಮಹಾರಾಜ ಕೃಷ್ಣರಾಜ ಒಡೆಯರವರು ಮೈಸೂರು ಸಂಸ್ಥಾನದ ರಾಜರಾಗಿದ್ದಾಗ ಅರಮನೆ ಪೂರ್ಣಗೊಳ್ಳುತ್ತೆ. ಇನ್ನು ಇಷ್ಟು ಬೃಹತ್ತಾದಂಥ ಅರಮನೆಯನ್ನ ನಿರ್ಮಿಸೋದಕ್ಕೆ ಅಂದು ಖರ್ಚಾದ ಹಣ 41,47,913 ರೂಪಾಯಿಗಳು. ಅರಮನೆಯನ್ನ ಪ್ರವೇಶ ಮಾಡ್ತಿದ್ದಂತೆ ನಮಗೆ ಕಾಣಸಿಗೋದು ಬೊಂಬೆ ತೊಟ್ಟಿ. ಈ ಬೊಂಬೆ ತೊಟ್ಟಿಯಲ್ಲಿ ಸಾಂಪ್ರದಾಯಿಕ ಬೊಂಬೆಗಳಿವೆ. ಪ್ರಪಂಚದ ನಾನಾ ರೀತಿಯ ಚಿನ್ನ, ಬೆಳ್ಳಿ, ಅಮೃತಶಿಲೆ, ದಂತಗಳಿಂದ ಮಾಡಲ್ಪಟ್ಟ ಅನೇಕ ಪ್ರಾಚೀನ ವಸ್ತುಗಳು ಅಲ್ಲಿ ಕಾಣಸಿಗುತ್ತವೆ. ಇನ್ನ ಮೈಸೂರು ಅರಮನೆಯಲ್ಲಿರುವಂಥ ಆನೆಯ ತಲೆಗಳು ನಿಜವಾದಂಥ ಆನೆಯ ತಲೆಗಳಾಗಿವೆ. ಹೌದು, 1955ರಲ್ಲಿ ಎರಡು ಆನೆಗಳು ಬಂಡೀಪುರದ ಹತ್ತಿರದ ಹಳ್ಳಿಗಳಲ್ಲಿ ಜನರಿಗೆ ತುಂಬಾ ತೊಂದರೆಯನ್ನ ಕೊಡ್ತಾ ಇರುತ್ತವೆ. ಈ ವಿಷಯ ತಿಳಿದಂಥ ಮಹಾರಾಜರು ಆ ಎರಡೂ ಆನೆಗಳನ್ನ ಭೇಟಿಯಾಡಿ ಅವುಗಳ ತಲೆಯನ್ನ ಕತ್ತರಿಸಿ ತಂದು ಅರಮನೆಯ ಒಳಗಡೆ ಬಾಗಿಲ ಬಳಿ ಎರಡೂ ಕಡೆಗಳಿಗೆ ಆನೆಯ ನಿಜವಾದ ತಲೆಯನ್ನೇ ಅಳವಡಿಸಲಾಗುತ್ತೆ. ಆದರೆ ಆನೆಯ ತಲೆಯಲ್ಲಿ ಕಣ್ಣು ಮತ್ತು ದಂತಗಳು ಮಾತ್ರ ನಕಲಿಯಾಗಿದ್ದು, ಮತ್ತುಳಿದ ಚರ್ಮದ ಭಾಗವೆಲ್ಲ ನಿಜವಾದ ಆನೆಯ ತಲೆಯೇ ಆಗಿದೆ. ಆನೆಯ ತಲೆಗಳು ಹಾಳಾಗಬಾರ್ದು, ಕೆಟ್ಟು ಹೋಗಬಾರ್ದು ಅಂತ ವರ್ಷಕ್ಕೊಮ್ಮೆ ಅವುಗಳಿಗೆ ಕೆಮಿಕಲ್ಸ್ಗಳನ್ನ ಹಾಕಲಾಗುತ್ತೆ. ಅರಮನೆಯಲ್ಲಿ ತುಂಬ ವಿಶೇಷವಾದದ್ದು, ಮುಖ್ಯವಾದದ್ದು ಅಂದರೆ ಅದು ಅಂಬಾರಿ. ಸರಿಸುಮಾರು 84 ಕೆಜಿಗಳಷ್ಟು ಚಿನ್ನವನ್ನು ಬಳಸಿ ಅಂದವಾಗಿ ರೂಪಿಸಿರುವ ಈ ಅಂಬಾರಿ ಶ್ವೇತ ಚಾಮರಗಳಿಂದ ಅಲಂಕೃತಗೊಂಡಿದೆ. ಹಿಂದೆ ಈ ಅಂಬಾರಿಯಲ್ಲಿ ಮಹಾರಾಜರು ಕುಳಿತು ವಿಜೃಂಭಣೆಯಿಂದ ನಡೆಯುತ್ತಿದ್ದ ದಸರಾ ಹಬ್ಬದಲ್ಲಿ ಅದ್ದೂರಿಯ ಮೆರವಣಿಗೆಯಲ್ಲಿ ಸಾಗುತ್ತಿದ್ರು. ಆದರೆ ಈಗ ಅಂಬಾರಿಯ ಒಳಗಡೆ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯನ್ನ ಇಟ್ಟು ಮೆರವಣಿಗೆ ಮಾಡಲಾಗುತ್ತೆ. ಈ ಸುಂದರವಾದಂಥ ಅಂಬಾರಿಯನ್ನ ನವರಾತ್ರಿಯ ಸಮಯದಲ್ಲಿ ಮಾತ್ರ ಸಾರ್ವಜನಿಕರು ನೋಡೋಕೆ ಅವಕಾಶ ಸಿಗುತ್ತೆ. ಇನ್ನ ಅರಮನೆಯಲ್ಲಿರುವಂಥ ದರ್ಬಾರ್ ಹಾಲ್ನ ತುಂಬ ಭವ್ಯವಾದಂಥ ಸಾಕಷ್ಟು ಕಂಬಗಳಿವೆ. ಈ ದರ್ಬಾರ್ ಹಾಲ್ನ ಗೋಡೆಗಳ ಚಿತ್ತಾರವನ್ನು ನೋಡೋಕೆ ನಿಜಕ್ಕೂ ಎರಡು ಕಣ್ಣು ಸಾಲದು. 1942ರ ಜಯಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಅರಮನೆಗೆ ವಿದ್ಯುತ್ ದೀಪಾಲಂಕಾರದ ವ್ಯವಸ್ಥೆಯನ್ನು ಮಾಡಲಾಯಿತು. ಒಟ್ಟಾರೆಯಾಗಿ ಇಡೀ ಅರಮನೆಗೆ 97,000ಕ್ಕಿಂತಲೂ ಹೆಚ್ಚು ಬಲ್ಬುಗಳನ್ನು ಅಳವಡಿಸಲಾಗಿದೆ. ಇಷ್ಟೊಂದು ವಿದ್ಯುತ್ತನ್ನ ಅರಮನೆಯಲ್ಲಿ ಬಳಸ್ತಿರೋದ್ರಿಂದ ಪ್ರತಿ ವರ್ಷ 80 ಲಕ್ಷಕ್ಕಿಂತ ಅಧಿಕವಾದಂಥ ಕರೆಂಟ್ ಬಿಲ್ ಬರುತ್ತೆ. ರಾತ್ರಿ ಸಮಯದಲ್ಲಿ ಮೈಸೂರು ಅರಮನೆಯನ್ನು ನೋಡಿದ್ರೆ ಚಿನ್ನದ ಗುಡಿಯಂತೆ ಕಾಣುತ್ತೆ. ಈ ಮೈಸೂರು ಅರಮನೆ ಬರೋಬ್ಬರಿ 72 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ತಲೆ ಎತ್ತಿ ನಿಂತಿದೆ. ಇನ್ನ ಅತಿ ಮುಖ್ಯವಾಗಿ ಮೈಸೂರು ಅರಮನೆಗೆ ಸುರಂಗ ಮಾರ್ಗಗಳು ಇರೋದು ನಿಜಾನಾ ಅಂತ ನೋಡೋದಾದ್ರೆ, ಆಗಿನ ಕಾಲದಲ್ಲಿ ರಾಜರುಗಳು ಬೇಕಂತಲೇ ಅಂತ ಸುರಂಗ ಮಾರ್ಗಗಳನ್ನ ಕೊರೆಸುತ್ತಿದ್ರು. ಯಾಕಂದ್ರೆ ಅವರ ಶತ್ರುಗಳು ಏನಾದರೂ ಏಕಾಏಕಿ ದಾಳಿ ಮಾಡಿದ್ರೆ ಆ ಸುರಂಗ ಮಾರ್ಗಗಳಿಂದ ಬೇರೆ ಪ್ರದೇಶಗಳಿಗೆ ಗುಟ್ಟಾಗಿಯೇ ಹೊರಟು ಹೋಗ್ತಿದ್ರು. ಇದರ ಜೊತೆಗೆ ಅರಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳಾದಂಥ ಚಿನ್ನ, ಒಡವೆ, ವಜ್ರಗಳು ಶತ್ರುಗಳ ಕೈಗೆ ಸಿಗದಂತೆ ಕಾಪಾಡಿಕೊಳ್ಳಲು ಸುರಂಗ ಮಾರ್ಗಗಳಿಂದಲೇ ಅವುಗಳನ್ನ ಸಾಗಿಸ್ತಿದ್ರು. ಈ ರೀತಿ ಸುರಂಗಗಳು ನಮ್ಮ ಮೈಸೂರಿನಲ್ಲೂ ಕೂಡ ಇವೆ ಅಂತ ಹೇಳಲಾಗುತ್ತೆ. ಅದು ಕೂಡ ಎಲ್ಲಿಂದ ಎಲ್ಲಿಗೆ ಸುರಂಗಗಳನ್ನ ಕೊರೆಯಲಾಗಿದೆ ಅಂದರೆ, ಮೈಸೂರು ಅರಮನೆಯಿಂದ ರಾಣಿ ಬಂಗಲೆಗೆ, ಮತ್ತೊಂದು ಅರಮನೆಯಿಂದ ಶ್ರೀರಂಗಪಟ್ಟಣಕ್ಕೆ, ಮತ್ತೊಂದು ಅರಮನೆಯಿಂದ ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಅಷ್ಟೇ ಅಲ್ಲದೆ ನೀವು ಮೈಸೂರು ಅರಮನೆಗೆ ಹೋದರೆ ಅರಮನೆಯಲ್ಲಿ ಕೆಲ ರೂಮ್ಗಳಿಗೆ ಬೀಗಗಳನ್ನ ಹಾಕಲಾಗಿರುತ್ತೆ. ಯಾಕಂದ್ರೆ ಪೂರ್ವಿಕರು ಬಳಸಿರುವಂಥ ಎಲ್ಲ ಸಾಮಗ್ರಿಗಳನ್ನ ಆ ಕೋಣೆಯಲ್ಲಿ ಇಟ್ಟಿರ್ತಾರಂತೆ. ಹಾಗೆ ಆ ಕೋಣೆಗಳಿಂದ ಬೇರೆ ಪ್ರದೇಶಗಳಿಗೂ ಸಂಪರ್ಕ ಇರಬಹುದು ಅಂತ ಹೇಳಲಾಗುತ್ತೆ. ಇದಿಷ್ಟು ಮೈಸೂರು ಅರಮನೆಯ ಬಗ್ಗೆ ಇರುವಂಥ ಒಂದಷ್ಟು ಮಾಹಿತಿ. ನಿಮ್ಮಲ್ಲಿ ಯಾರ್ಯಾರು ಮೈಸೂರು ಅರಮನೆಗೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. Anyway, thank you for watching.
Maharaja Nalvadi Krishnaraja ಒಡೆಯರ್ರವರ ಕಾಲದಲ್ಲಿ ನಿರ್ಮಾಣವಾದಂತಹ ಈ ಭವ್ಯ ಅರಮನೆಯು 1897ರಲ್ಲಿ ಆಕಸ್ಮಿಕ ಬೆಂಕಿಯ ಅನಾಹುತದಿಂದ ನಶಿಸಿದ ಹಳೆಯ ಮರದ ಅರಮನೆಯ ಸ್ಥಳದಲ್ಲಿಯೇ ನಿರ್ಮಾಣಗೊಂಡಿದೆ. ಸುಮಾರು 42 ಲಕ್ಷ ವೆಚ್ಚ ಮಾಡಲಾಗಿದೆ. 1897ರಿಂದ 1912ರ ಮಧ್ಯೆ 15 ವರ್ಷಗಳ ಕಾಲಾವಧಿಯಲ್ಲಿ ಇದು ಪೂರ್ಣಗೊಂಡಿದೆ. ಸ್ಥಳೀಯ ಕಲಾವಿದರ ಪರಿಶ್ರಮ ಹಾಗೂ ಹೆನ್ರಿ ಇರ್ವಿನ್ರ ತಾಂತ್ರಿಕ ವಿನ್ಯಾಸದಿಂದ ಈ ಅರಮನೆ ಮನೋಹರವಾಗಿ ಎದ್ದು ನಿಂತಿದೆ. 74.50 ಮೀಟರ್ ಉದ್ದ, 47.50 ಮೀಟರ್ ಅಗಲ ಹಾಗೂ 44.10 ಮೀಟರ್ ಎತ್ತರ ವಿನ್ಯಾಸವುಳ್ಳ ಈ ಅರಮನೆಯ ಬಹುಭಾಗ ಗ್ರನೈಟ್ ಶಿಲೆಯಿಂದ ನಿರ್ಮಿತವಾಗಿದೆ. ಅಲ್ಲದೆ ಇದೊಂದು ಅದ್ಭುತವಾದಂತಹ ಇಂಡೋ ಇಸ್ಲಾಮಿಕ್ ಶಿಲ್ಪಕಲೆಯ ಅತ್ಯುತ್ತಮ ಸಂಗಮವಾಗಿದೆ. ಮೈಸೂರಿನ ಈ ಭವ್ಯ ಅರಮನೆ ಮದ್ರಾಸ್ ಹೈಕೋರ್ಟ್ ಕಟ್ಟಡವನ್ನು ಬಹಳಷ್ಟು ಹೋಲುತ್ತಿದೆ ಎಂಬುದು ನನ್ನ ಅನಿಸಿಕೆ.
ಈ ಒಂದು ಐತಿಹಾಸಿಕ ಅರಮನೆಯ ವಠಾರದಲ್ಲಿ ಅನೇಕ ಪುರಾತನ ಕಾಲದ ರಾಜರಿಗೆ ಸೇರಿದಂತಹ ವಸ್ತುಗಳನ್ನು ಪ್ರದರ್ಶನಕ್ಕೆ ಕೂಡ ಇಡಲಾಗಿದೆ. ಹಾಗೆಯೇ ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆಯ ಅಧೀನದಲ್ಲಿರುವಂತಹ ಒಂದು ಲೈಬ್ರರಿ ಕೂಡ ಈ ಮೈಸೂರು ಅರಮನೆಯಲ್ಲಿದೆ. ಆದರೆ ಈ ಲೈಬ್ರರಿಗೆ ಸಾರ್ವಜನಿಕರೆಲ್ಲರಿಗೂ ಪ್ರವೇಶ ಇರುವುದಿಲ್ಲ. ಈ ಲೈಬ್ರರಿಯನ್ನು ಪ್ರವೇಶಿಸಿ ಪುಸ್ತಕಗಳನ್ನು ಓದಬೇಕಾದಲ್ಲಿ ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆಯ ಮೈಸೂರು ವಿಭಾಗದ ಡೈರೆಕ್ಟರ್ ಅವರಿಂದ ವಿಶೇಷ ಪತ್ರದ ಅಗತ್ಯ ಇಲ್ಲಿದೆ. ಹಾಗೆಯೇ ಈ ವಿಡಿಯೋವನ್ನು ಮಿತ್ರ ಸುಧೀಶ್ ಕೋಟಿಕಲ್ ನೋಡುವುದಾದರೆ ದಯವಿಟ್ಟು ಈ ಲೈಬ್ರರಿಯನ್ನು ಕೂಡ ಸಾರ್ವಜನಿಕರಿಗೆ ಮುಕ್ತಗೊಳಿಸುವ ಬಗ್ಗೆ ಏನಾದರೂ ಕಾರ್ಯ ಕೈಗೊಳ್ಳುವುದಕ್ಕೆ ಶ್ರಮಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಅರಮನೆ ಆವರಣದಲ್ಲಿ ಸಾಕಷ್ಟು ಭದ್ರತಾ ವ್ಯವಸ್ಥೆಯನ್ನು ಕೈಗೊಳ್ಳಲಾಗಿದೆ ಮತ್ತು ಬರುವಂತಹ ಪ್ರವಾಸಿಗಳಿಗೆ ಮೈಸೂರು ಅರಮನೆಯನ್ನು ತೋರಿಸಲು, ಮೈಸೂರು ಅರಮನೆಯೊಳಗಿನ ವಿವಿಧ ಐತಿಹಾಸಿಕ ಸ್ಥಳಗಳನ್ನು ಪರಿಚಯಿಸಲು ಬೇಕಾದಷ್ಟು ಗೈಡುಗಳು ಇಲ್ಲಿ ಲಭ್ಯವಿರುತ್ತಾರೆ. ಅಥವಾ ಒಂದು ವಿಶೇಷ ಮೊಬೈಲ್ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಂಡು ಆಡಿಯೋವನ್ನು ನೀವೇ ಕೇಳಬಹುದಾಗಿದೆ. ಈ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಂಡು ಆಡಿಯೋ ಪ್ಲೇ ಮಾಡುತ್ತಾ ನೀವು ಅರಮನೆಯೊಳಗೆ ಸಾಗುವಿರಾದರೆ ಅದರಲ್ಲಿ ಎಲ್ಲ ಪ್ರಮುಖ ಸ್ಥಳಗಳನ್ನು ಆಡಿಯೋ ಪರಿಚಯಿಸಲಿದೆ.
ಕರ್ನಾಟಕ ವಿಧಾನಸಭೆಯ ಕಟ್ಟಡದಂತೆ ಇಲ್ಲಿಯೂ ಕೂಡ ಕಟ್ಟಡದ ಮಧ್ಯಭಾಗದಲ್ಲಿ ತೆರೆದಂತಹ ಜಗಲಿಯು ಇದೆ. ಹಾಗೆಯೇ ಹಿಂದಿನ ಮೈಸೂರು ರಾಜರುಗಳ ಸೇನೆಯಲ್ಲಿದ್ದಂತಹ ಗಜಪಡೆ, ಪದಾತಿದಳ ಮುಂತಾದವುಗಳ ಸೈನಿಕರ ಹೆಸರುಗಳನ್ನು ಇಲ್ಲಿ ಕೆಲವೊಂದನ್ನು ಡಿಸ್ಪ್ಲೇ ಮಾಡಿರುವುದನ್ನು ಕೂಡ ನಮಗೆ ಕಾಣಬಹುದಾಗಿದೆ. ಈ ವಿಡಿಯೋವನ್ನು ಪೌಸ್ ಮಾಡುವ ಮುಖಾಂತರ ನಿಮಗೂ ಕೂಡ ಈ ಹೆಸರುಗಳನ್ನು ಓದಬಹುದಾಗಿದೆ.
ಈ ಮೈಸೂರು ಅರಮನೆಯ ಒಳಾಂಗಣ ಅತ್ಯಂತ ಭವ್ಯ ಸುಂದರವಾಗಿದೆ. ಈ ಪ್ರದೇಶದಲ್ಲಿ ಜನ ಬೆರಗಾಗಿ ನಿಂತು ನೋಡುವುದು ಸರ್ವೇ ಸಾಮಾನ್ಯ. ಈ ಕಾಣುತ್ತಿರುವುದು ರಾಜದರ್ಬಾರಿನ ಪ್ರದೇಶ. ಇಲ್ಲಿ ಹಿಂದಿನ ಕಾಲದಲ್ಲಿ ರಾಜರುಗಳು ರಾಜದರ್ಬಾರನ್ನು ನಡೆಸುತ್ತಾ ಇದ್ದರು. ಇನ್ನು ಅರಮನೆ ವಠಾರದಲ್ಲಿ ಅರಮನೆಯ ಕುರಿತಾದ ಪರಿಚಯ, ಮೈಸೂರು ದಸರಾದ ಪರಿಚಯ ಮುಂತಾದ ಪುಸ್ತಕಗಳ ಸಮೇತ ಅನೇಕ ಕರಕುಶಲ ವಸ್ತುಗಳ ಸಮೇತ ಖರೀದಿಗೆ ಲಭ್ಯವಿದೆ. ಹಾಗೆಯೇ ದಸರಾ ಸಂದರ್ಭದಲ್ಲಂತೂ ಪ್ರಪಂಚದ ವಿವಿಧ ರಾಷ್ಟ್ರಗಳಿಂದ ಪ್ರವಾಸಿಗಳು ಮೈಸೂರಿಗೆ ತಲುಪುತ್ತಿದ್ದಾರೆ. ಪ್ರಪಂಚದ ವಿವಿಧ ಭಾಷೆಗಳಲ್ಲಿ ವಿವರಿಸುವಂತಹ ಗೈಡುಗಳು ಕೂಡ ಆವರಣ ವಠಾರದಲ್ಲಿ ನಮಗೆ ಕಾಣಸಿಗುತ್ತಾರೆ. ಅಂತಹ ಒಂದು ಇಟಲಿಯ ತಂಡಕ್ಕೆ ಗೈಡ್ ಮಾಡುವಂಥ ಒಂದು ದೃಶ್ಯವನ್ನು ಇಲ್ಲಿ ಕಾಣುವಿರಿ.
È il disegno del vecchio palazzo.
ವೀಕ್ಷಕರೇ, ಇವಿಷ್ಟು ಮೈಸೂರು ಅರಮನೆಯ ಸಣ್ಣ ಪರಿಚಯ.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಂಕರನ ರಾಣಿಗೀವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ ಕರುನಾಡ ಮಕ್ಕಳ ಹಿರಿದೈವವಾಗಿ ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಉಕ್ಕಿ ಬಹ ನದಿಯಲ್ಲೇ ಅವಳ ನಗೆ, ಬೀಸಿ ಬಹ ಗಾಳಿಯಲ್ಲೇ ಅವಳು ಸಿರು, ಹಸಿ ಹಸಿರು ಪೈರುಗಳೇ ಅವಳುಡುಗೆ, ಆ ತಾಯಿ ರೂಪವೋ ಹಲವು ಬಗೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಹಾಯ್ ಸ್ನೇಹಿತರೆ, ನೋಡಿದ್ರಲ್ವಾ ಇಷ್ಟೊತ್ತು? ಇದು ನಮ್ಮ ಜೀವನದಲ್ಲಿ ಮರೆಯಲಾರದ ಸವಿ ನೆನಪುಗಳ ಗಳಿಗೆಗಳು ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಾವು ಹುಟ್ಟಿ ಇಷ್ಟು ದೊಡ್ಡವರಾದರೂ ಕೂಡ ಮೈಸೂರಿಗೆ ಹೋಗಬೇಕು, ಮೈಸೂರಿಗೆ ಹೋಗಬೇಕು ಅನ್ನೋ ಭಾಳ ವರ್ಷಗಳ ಕನಸು. ಬಾಲ್ಯದಲ್ಲಿ ಸ್ಕೂಲಲ್ಲೆಲ್ಲ ಪ್ರವಾಸ ಹೊರಟರೂ ಕೂಡ ನಾವು ಹೋಗ್ತಿರಲಿಲ್ಲ ಆವಾಗ. ಯಾಕೆಂದ್ರೆ ಅಂಥ ಸಿಚುವೇಶನ್ಗಳಿದ್ದವು ಅವಾಗ, ಯಾರೂ ಮುಂದೆ ಕಳಿಸ್ತಾನೂ ಇರಲಿಲ್ಲ, ನಾವು ಹೋಗ್ಬೇಕಂತ ಅಷ್ಟೊಂದು ಛಲದಿಂದ ಹೋಗ್ತಾನೂ ಇರಲಿಲ್ಲ, ಹಂಗಾಗಿತ್ತು. ಬಟ್ ಇವಾಗ ಅದೇನೋ ಗೊತ್ತಿಲ್ಲ, ಅದಕ್ಕೂ ಮತ್ತು ಯೋಗನೂ ಬೇಕು ಬರಬೇಕು ಅಂತಾರಲ್ರಿ, ಹಾಗೆ ಯಾವುದೇ ಒಂದು ದೇವರ ದರ್ಶನ ಆಗಬೇಕಂದ್ರೆ ಸುಮ್ಮ ಸುಮ್ಮನೆ ಆಗಲ್ಲ. ಅದು ನಮಗೆ ಯೋಗ ಕೂಡಿ ಬರಬೇಕು ಅಂದಾಗ ಮಾತ್ರ ಎಲ್ಲಿದ್ದರೂ ಆ ಗುರುವಿನ ದರ್ಶನ ಆಗ್ತೈತಿ. ಹಂಗೆ ಈ ಸರಿ ಅದು ಅಲ್ಲದೆ ನಮ್ಮ ಮೂರು ಜನ ನಾವು ಸಹೋದರಿಯರು ವಿತ್ ನಮ್ಮ ಮನೆಯವರು ಮತ್ತು ಮಕ್ಕಳು ಎಲ್ಲ ಒಟ್ಟಿಗೆ ಹೋಗಿರೋ ಒಂದು ಖುಷಿ ಲೈಫಲ್ಲಿ ಮರೆಯಲಾರ್ದಂಥ ಖುಷಿ. ಯಾಕಂದರೆ ಇಷ್ಟು ಭಾಳ ವರ್ಷಗಳಿಂದ ನಾವು ಅಂದ್ಕೊಂಡು ಅಂದ್ಕೊಂಡು 2-3 ಸತಿ ಹೋಗಕ್ಕೆ ರೆಡಿಯಾಗಿ ಕ್ಯಾನ್ಸಲ್ ಆಗಿತ್ತು, ಅದೇನೋ ಗೊತ್ತಿಲ್ಲ. ಆದರೆ ಈ ಸರಿ ಹಂಗಾಗಲಿಲ್ಲ. ಹೋಗೋಣ ಅಂತ ಮನಸ್ಸು ಮಾಡಿದೀವಿ. ಮನಸ್ಸು ಮಾಡಿ ಎಲ್ಲರನ್ನೂ ಕೇಳಿದ್ದೀವಿ. ಕೇಳಿದ ತಕ್ಷಣ ಇಬ್ಬರು ಸಹೋದರಿಯರು ಹ್ಞೂ ಅಂದರು, ಅವ್ರ ಮನೆಯವರು ಕೂಡ ಹ್ಞೂ ಅಂದರು. ಎಲ್ಲರೂ ಜೊತೆಯಾಗಿ ಹೋಗಿ ಬಂದಿರೋ ಒಂದು ಖುಷಿ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಂಡಿದ್ದೀನಿ. ಭಾಳ ಅಂದರೆ ಭಾಳಷ್ಟು ಖುಷಿ ಆಯಿತು 2 ದಿನ ಎಲ್ಲರೂ ಒಟ್ಟಿಗೆ ಕಾಲ ಕಳೆದಿರುವಂಥದ್ದು.
ಹಾಗೆ ಯೋಗ ಕೂಡಿ ಬಂದರೆ ಯಾವುದಕ್ಕೂ ಟೈಮ್ ತಗೊಳ್ಳಲ್ಲ ಅಂತೆ. ಹಾಗಾಯ್ತು ಈ ಸರಿ. ನನಗಂತೂ ಭಾಳಷ್ಟು ಖುಷಿ ಆಯಿತು. ಅದರಲ್ಲೂ ನಾವು ಅಷ್ಟೇ ಅಂದ್ಕೊಂಡು ಅಂದ್ಕೊಂಡು ನಾವು ಅಷ್ಟೇ ಅಲ್ಲದೆ ನಮ್ಮ ಮೂರು ಜನ ಸಹೋದರಿಯರ ಸಂಪೂರ್ಣ ಕುಟುಂಬ ಸಮೇತ ಹೋಗಿ ಬಂದಿವಲ್ಲ, ಅದು ಇನ್ನೂ ಖುಷಿ ಅನ್ನಿಸ್ತು. ಈ ಖುಷಿ ವಿಚಾರವನ್ನು ನಮ್ಮ ಎಲ್ಲ ಬಂಧು ಬಾಂಧವರೊಂದಿಗೆ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ನಿಜವಾಗ್ಲೂ ಅಂದ್ರೆ ಮರೆಯಲಾರದ ಸವಿ ಕ್ಷಣ. ಯಾಕಂದರೆ ಸುಮಾರು 30 ವರ್ಷಗಳಿಂದ ಬರೀ ಬುಕ್ಕಲ್ಲಿ ಓದಿದ್ವಿ, ಆದರೆ ನಮಗೇನು ಹೋಗೋಕ್ಕಾಗತ್ತಾ ಇಲ್ಲ ಬಿಡು ಅಂದ್ಕೊಂಡು ಕಾಯ್ತಾ ಇರುವ ಒಂದು ಸವಿಯಾದ ಸುದಿನ ಕೂಡಿ ಬಂದಿರುವಂಥದ್ದು ಇದು. ಅದ್ರ ಬಗ್ಗೆ ಹೇಳೋಕ್ಕಾಗ್ತಿಲ್ಲ, ನಿಜವಾಗ್ಲೂ ಅಷ್ಟು ಖುಷಿ ಅನ್ನಿಸ್ತು. ಆ ತಾಯಿಯ ಆಶೀರ್ವಾದ ಪಡ್ಕೊಂಡು ಖುಷಿಯಾಗಿ ಮರಳಿ ಬಂದು ನಂತರ ಅಲ್ಲಿ ಮೈಸೂರು ಅರಮನೆಯನ್ನು ನೋಡಿಕೊಂಡು ಎಲ್ಲರೂ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬಂದ್ವಿ. ಹೀಗೆ ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ, ನಮ್ಮ ಸಂಪೂರ್ಣ ಕರ್ನಾಟಕದ ಜನತೆಯ ಮೇಲೆ, ಎಲ್ಲರ ಮೇಲೆ ಇರಲಿ. ಜೀವನದುದ್ದಕ್ಕೂ ಎಲ್ಲರನ್ನು ಕರುಣಾಮಯಿಯಾಗಿ ನನ್ನಮ್ಮ ಸರ್ವರಿಗೂ ಕೂಡ, ಇಡೀ ಕರ್ನಾಟಕದ ಸರ್ವ ಜನತೆಗೆ ಒಳ್ಳೆಯ ಆಯುಷ್ಯು, ಆರೋಗ್ಯ, ಆನಂದವನ್ನು, ಸುಖ, ಶಾಂತಿ, ಸಂತೋಷ, ನೆಮ್ಮದಿಯುತವಾದ ಜೀವನವನ್ನು ಕೊಟ್ಟು ಹಾರೈಸಲಿ ಅಂತ ತಾಯಿಯಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತೊಮ್ಮೆ ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಹೇಳ್ತೇನೆ. ಧನ್ಯವಾದಗಳು ಸ್ನೇಹಿತರೆ.